ಸನ್ಮಾನ್ಯ ಶ್ರೀ ಜನಾರ್ದನ ರೆಡ್ಡಿ ಅವರ ಬಗ್ಗೆ ಮಾತನಾಡುವ ಬಿಜೆಪಿ ಕಾರ್ಯಕರ್ತರೇ, ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಕಾರ್ಯಕರ್ತನಾಗಿ ತಮ್ಮಲ್ಲಿ ಕೆಲವು ಪ್ರಶ್ನೆಗಳನ್ನು ಕೇಳುತ್ತೇನೆ, ಉತ್ತರಿಸಿ. ರಾಜ್ಯಸಭಾ ಚುನಾವಣೆಯಲ್ಲಿ ಮತ ಹಾಕುವ ಹಕ್ಕು, ಅಧಿಕಾರ ನಮ್ಮ ನಾಯಕರಾದ ಜಿ ಜನಾರ್ದನ ರೆಡ್ಡಿ ಅವರದ್ದು. ಇದನ್ನ ಪ್ರಶ್ನೆ ಮಾಡುವ ಹಕ್ಕು ನಿಮ್ಗಿದೆಯಾ? ನಿಮ್ಮ ಪಕ್ಷದ ಅಭ್ಯರ್ಥಿಗೆ ಬೇಕಾಗಿದ್ದು 45 ಮತ, ಆದರೆ ನೀವು ಹಾಕಿಕೊಂಡಿದ್ದು 48 ಮತ. ಇದು ನಿಮ್ಮ ಮಿತ್ರ ಪಕ್ಷ ಜೆಡಿಎಸ್ಗೆ ಮಾಡಿದ ದ್ರೋಹವಲ್ಲವೇ? ನಿಮ್ಮದೇ ಪಕ್ಷದ ಶಾಸಕರು ಅಡ್ಡ ಮತದಾನ ಮಾಡಿರುವುದು ಮತ್ತು ಗೈರಾಗಿರುವುದು ನಿಮಗೆ ಕಾಣುವುದಿಲ್ಲವೇ? ನಮ್ಮ ನಾಯಕರೇನು ನಿಮ್ಮ ಪಕ್ಷದ ಟಿಕೆಟ್ ಪಡೆದು ಗೆದ್ದಿದ್ದಾರಾ? ಅಂದು ವಿರೋಧಿಗಳು ಸನ್ಮಾನ್ಯ ಜನಾರ್ದನ ರೆಡ್ಡಿ ಅವರ ವಿರುದ್ಧ ಆರೋಪ ಮಾಡಿದಾಗ ಅದರ ಸತ್ಯಾಂಶವನ್ನ ಅರಿಯದೆ ಅವರನ್ನ ದೂರು ಇಟ್ಟಿದ್ದು ನೀವಲ್ಲವೇ? ಅಂದು ಆರೋಪ ಮಾಡಿದ್ದು 4,000 ಕೋಟಿ, ಆದರೆ ಇಂದಿಗೂ 4 ಕೋಟಿ ಆರೋಪ ಸಾಬೀತು ಮಾಡಿಲ್ಲದಿದ್ದರೂ ಸತತ 13 ವರ್ಷಗಳ ಕಾಲ ಅವರ ಕುಟುಂಬದಿಂದ ದೂರ ಇದ್ದಿದ್ದು ನಿಮ್ಮ ಕಣ್ಣಿಗೆ ಕಾಣಲಿಲ್ಲವೇ? ದೇಶದಲ್ಲಿ ಲಕ್ಷಾಂತರ ಕೋಟಿಗಳ ಅವ್ಯವಹಾರ ಮಾಡಿದವರು ಕೇವಲ 6 ತಿಂಗಳಿಂದ 1 ವರ್ಷದ ಒಳಗೆ ಹೊರಬಂದರು. ಆದರೆ ಸನ್ಮಾನ್ಯ ಜನಾರ್ದನ ರೆಡ್ಡಿ ಅವರು 3.5 ವರ್ಷ ಮತ್ತು ಸತತ 10 ವರ್ಷಗಳಿಂದ ಒಟ್ಟು 13 ವರ್ಷ ಬಳ್ಳಾರಿಯಿಂದ ದೂರ ಇಟ್ಟಿರುವುದು ನಿಮಗೆ ಅರಿವಿಲ್ಲವೇ? ತಮ್ಮ ಮಗಳಿಗೆ ಹೆರಿಗೆಯಾಗಿದೆ, ಬಳ್ಳಾರಿ ಮನೆ ಬಿಡಲು ಸಮಯ ಬೇಕು ಎಂದು ಕೇಳಿದಾಗ ಹುಟ್ಟಿದ ಕೆಲ ಗಂಟೆಗಳಲ್ಲಿ ಮಗುವನ್ನ ನೋಡಲು ಅಧಿಕಾರಿಗಳು ಮನೆಗೆ ಬಂದಾಗ ನಿಮ್ಮ ಮನ ಕರಗಲಿಲ್ಲವೇ? 2008ರಲ್ಲಿ ದಕ್ಷಿಣ ಭಾರತದಲ್ಲಿ ನಿಮ್ಮ ಪಕ್ಷ ಅಧಿಕಾರಕ್ಕೆ ಬಂದಾಗ ಅದಕ್ಕೆ ಕಾರಣೀಕರ್ತರು ಯಾರು? ಸ್ವತಂತ್ರ ಬಂದಾಗಿನಿಂದ ಬಳ್ಳಾರಿ ಜಿಲ್ಲೆಯಲ್ಲಿ 60 ವರ್ಷಗಳ ಕಾಲ ಅಧಿಕಾರದಲ್ಲಿದ್ದ ಕಾಂಗ್ರೆಸ್ ಪಕ್ಷವನ್ನ ಬುಡ ಸಮೇತ ಕಿತ್ತು ಗ್ರಾಮ, ತಾಲೂಕು, ಜಿಲ್ಲಾ ಪಂಚಾಯಿತಿಯಿಂದ ಎಂಎಲ್ಎ, ಎಂಎಲ್ಸಿ ಮತ್ತು ಎಂಪಿಗಳನ್ನ ಮಾಡಿದ್ದು ತಮ್ಮ ಗಮನಕ್ಕಿಲ್ಲವೇ? ನಿಮ್ಮಿಂದ ಇಷ್ಟೆಲ್ಲ ದುಃಖ ಅನುಭವಿಸಿದ್ರೂ ನಿಮ್ಮ ಪಕ್ಷಕ್ಕೆ ಬೆಂಬಲ ನೀಡುತ್ತೇನೆ, ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಎಂದು ನೇರವಾಗಿ ಮಾಧ್ಯಮದ ಮುಂದೆ ಹೇಳಿದ್ದು ನಿಮ್ಮ ಕಿವಿಗಳಿಗೆ ಕೇಳಿಸಲಿಲ್ಲವೇ? ಇಷ್ಟಕ್ಕೆಲ್ಲ ಕಾರಣರಾಗಿರುವ ಮತ್ತು ಮೈತ್ರಿಗೆ ಅಡ್ಡವಾಗಿರುವ ನಿಮ್ಮ ಪಕ್ಷದ ನಾಯಕರು ಯಾರು ಎಂದು ಕೇಳುವ ಧೈರ್ಯ ನಿಮ್ಮಲ್ಲಿದೆಯೇ? ತಮ್ಮ ಎದೆ ಮೇಲೆ ಕೈ ಇಟ್ಟು ಹೇಳಿ, ಇಷ್ಟೆಲ್ಲ ತಪ್ಪುಗಳು ತಮ್ಮ ಪಕ್ಷದಿಂದ ನಡೆದರೂ ಒಂದು ಸವಾಲಾದರೂ ತಮಗಾರಿಗೂ ಪ್ರಶ್ನಿಸಬೇಕು ಅನ್ನಿಸಲಿಲ್ಲವೇ? ಮಾನ್ಯ ಶ್ರೀ ಜನಾರ್ದನ ರೆಡ್ಡಿ ಅವರು ಅನುಮತಿ ನೀಡಿದರೆ ಇನ್ನು ಅನೇಕ ವಿಷಯಗಳಿವೆ ಚರ್ಚಿಸಲು. ಬಿಜೆಪಿ ನಿಷ್ಠಾವಂತ ಕಾರ್ಯಕರ್ತರಾದ ನೀವು ಈ ಪ್ರಶ್ನೆಗಳನ್ನು ನಿಮ್ಮ ಹೃದಯವನ್ನ ಕೇಳಿಕೊಳ್ಳಿ. ನಿಮ್ಮ ಆತ್ಮಸಾಕ್ಷಿಗೆ ತೋಚಿದರೆ ಉತ್ತರಿಸಿ. ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಸಾಮಾನ್ಯ ಕಾರ್ಯಕರ್ತರ ಪ್ರಶ್ನೆಯಾಗಿದೆ.